ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರಘುನಂದ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಮುದುಕ ಯಜಮಾನನಿಗೆ ಸೇವೆ ಮಾಡುತ್ತಿದ್ದ ಮನೆಯ ಕೆಲಸದ ಸುಮಾ ಜೊತೆ ಏನ್ ನಡೀತು ತಿಳ್ಕೋಬೇಕು ಅಂದ್ರೆ ಕತೆನ ಪೂರ್ತಿಯಾಗಿ ಕೇಳಿ. ಮನೆ ಕೆಲಸಕ್ಕೆ ಬಂದ ಸುಮಾ ನೋಡೋದಕ್ಕೆ ಬಲು ಸುಂದರಿ. ಮನೆಯ ಸೊಸೆ ರೇಖಾ ಮುಂದೆ ಬಂದು ನಿಂತ್ಕೋತಾಳೆ. ಅವಳ ಬಗ್ಗೆ ವಿಚಾರಿಸುತ್ತಾಳೆ ಮತ್ತು ಮನೆಯಲ್ಲಿ ಸ್ವಚ್ಛವಾಗಿ ಇಡಬೇಕು, ಹಾಗೆ ನನ್ನ ಮಾವನ ನೋಡ್ಕೋಬೇಕು ಅಂತ ತನ್ನ ಮಾವನ ಹತ್ರ ಕರ್ಕೊಂಡು ಹೋಗಿ ಪರಿಚಯ ಕೂಡ ಮಾಡಿಸ್ತಾಳೆ. ನಂತರ ಮುದುಕನಿಗೆ ಕಾಲಿಗೆ ಮಸಾಜ್ ಮಾಡ್ತಾಳೆ. ಆಗ ಅವಳ ಸೆರಗು ಜಾರಿ ಬೀಳುತ್ತೆ. ಅದನ್ನು ನೋಡಿದಂತಹ ಮುದುಕನಿಗೆ ಸ್ವಲ್ಪ ಮುಜುಗರ ಆಗುತ್ತೆ. ಅದನ್ನ ಗಮನಿಸಿದಂತಹ ಸೊಸೆ ರೇಖಾ, ಹೇ ಸುಮಾ, ನಿನ್ನ ಸೆರಗನ್ನ ಸರಿ ಮಾಡ್ಕೊ ಅಂತ ಬೈತಾಳೆ. ರೂಮಿಂದ ಹೊರಗೆ ಕರೆತಂದು ಈಗಲೇ ಈ ಮನೆಯಿಂದ ತೊಲಗು ಅಂತ ಬೈತಾಳೆ. ಕ್ಷಮಿಸಿ, ನಾನು ಪಿನ್ ಹಾಕೋದನ್ನೇ ಮರೆತು ಹೋಗ್ಬಿಟ್ಟಿದ್ದೆ ಅಂತ ಸುಮಾ ಹೇಳ್ತಾಳೆ. ರೇಖಾ, ಕೊನೆ ವಾರ್ನಿಂಗ್ ಕೊಡ್ತಾ ಇದ್ದೀನಿ ನಿನಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಅಂದು ರಾತ್ರಿ ಮುದುಕನ ರೂಮ್ಗೆ ಬಂದ ಸುಮಾ, ನೋಡಿ ಯಜಮಾನ್ರೇ, ನಿಮ್ಮ ಸೊಸೆ ಪ್ರತಿಯೊಂದಕ್ಕೂ ಬೈತಾಳೆ, ನಾನು ನಿಮ್ಮ ಸೇವೆ ಮಾಡೋಕೆ ಬಂದಿರೋದು ಅಲ್ವಾ ಅಂತ ಪಕ್ಕದಲ್ಲೇ ಕೂತ್ಕೊಂಡು ಅವನ ಹೆಗಲ ಮೇಲೆ ಕೈ ಇಡ್ತಾಳೆ. ಅವರಿಗೆ ಒಂಥರ ಮುಜುಗರ ಆಗುತ್ತೆ. ಆದ್ರೂ ಅವಳು ಕೆನ್ನೆ ಮುಟ್ಟಿ ಸಮಾಧಾನ ಮಾಡ್ತಾನೆ. ಮರುದಿನ ಮಗ ಸೊಸೆ ಕೆಲಸದ ಮೇಲೆ ಬೇರೆ ಹೋಗ್ಬೇಕಾಗುತ್ತೆ, ಆದಷ್ಟು ಬೇಗ ವಾಪಸ್ ಬರ್ತೀವಿ, ಮಾವನಿಗೆ ಸರಿಯಾದ ಸಮಯಕ್ಕೆ ಔಷಧಿ ಕೊಡು ಅಂತ ಅಂತ ಸುಮಾಗೆ ಹೇಳಿ ಅಲ್ಲಿಂದ ಹೊರಡುತ್ತಾರೆ. ಇದೇ ಸರಿಯಾದ ಸಮಯ ಅಂತ ಸುಮಾ ಅಂದುಕೊಳ್ಳುತ್ತಾಳೆ. ರಾಣಿ ತರ ಸೋಫಾ ಮೇಲೆ ಕೂತ್ಕೋತಾಳೆ. ನಂತರ ಮುದುಕನಿಗೆ, ಅಯ್ಯೋ ಈಗ ನೀನು ಸ್ನಾನ ಮಾಡೋ ಸಮಯ ಅಂತ ಕರ್ಕೊಂಡು ಹೋಗ್ತಾಳೆ. ಸ್ನಾನ ಮಾಡಿಸ್ತಾ ಅವನ ಜೊತೆ ಸರಸ್ ಆಡ್ತಾಳೆ. ಆಗ ಕಾಲಿಂಗ್ ಬೆಲ್ ಆಗುತ್ತೆ. ಅವಳ ಅಣ್ಣ ಬಂದಿರ್ತಾನೆ. ಇವರಿಬ್ಬರ ಬಟ್ಟೆ ನೆಂದಿರುವುದನ್ನ ಗಮನಿಸಿ ಅವನು, ಇಲ್ಲಿ ಏನು ನಡೆದಿದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಯ್ತು, ನನ್ನ ಮನೆಗೆ ನಿನ್ನನ್ನು ಸೇರಿಸೋದಿಲ್ಲ ಅಂತ ಬೈದು ಅಲ್ಲಿಂದ ಹೊರಟು ಹೋಗ್ತಾನೆ. ಇರೋನೊಬ್ಬ ಅಣ್ಣ, ಅವನು ನನ್ನನ್ನು ಬಿಟ್ಟು ಹೊರಟು ಹೋದ, ಅಯ್ಯೋ ನನ್ನ ಒಂಟಿ ಆಗ್ಬಿಟ್ಟನಲ್ಲ ಅಂತ ಸುಮಾ ಕಣ್ಣೀರು ಹಾಕ್ತಾಳೆ. ನೀನು ಇಲ್ಲೇ ಇರು, ನಿನ್ನ ಅಣ್ಣ ಖಂಡಿತ ವಾಪಸ್ ಬರ್ತಾನೆ ಅಂತ ಮುದುಕ ಹೇಳ್ತಾನೆ. ನನ್ನ ಮರ್ಯಾದೆನೆ ಹೊರಟು ಹೋಯ್ತು, ನನ್ನನ್ನು ಈಗ ಯಾರು ಮದುವೆ ಆಗ್ತಾರೆ ಅಂತ ಹೇಳ್ತಾಳೆ. ನಾನು ನಿನ್ನ ಜೊತೆ ಮದುವೆ ಆಗ್ತೀನಿ ಅಂತ ಆ ಮುದುಕ ಹೇಳ್ಬಿಡ್ತಾನೆ. ನಿಜಾನ ಅಂತ ಆಕೆ ಖುಷಿಯಿಂದ ಅವನನ್ನ ತಪ್ಪಿಕೊಳ್ಳುತ್ತಾಳೆ. ಇಬ್ಬರೂ ಮದುವೆಯಾಗಿನೂ ಬರ್ತಾರೆ. ಸೊಸೆ ಕೈನಲ್ಲಿ ಆರತಿ ಕೂಡ ಎತ್ತಿಸುತ್ತಾನೆ ಕೆಲಸದವಳಿಂದ. ಡೈರೆಕ್ಟ್ ಆಗಿ ಯಜಮಾನಿ ಆಗ್ಬಿಟ್ಟೆ, ನಿನ್ನ ಪ್ಲಾನ್ ನನಗೆ ಗೊತ್ತು ಅಂತ ಸೊಸೆ ಬೈತಾ ಇರ್ತಾಳೆ. ಅವರೇ ಇಷ್ಟಪಟ್ಟು ಆಗಿದ್ದು ನನ್ನ ಅಂತ ಸುಮಾ ಅಂತಾಳೆ. ಆಗ ಅವರ ಮಾವ ಇನ್ಮೇಲೆ ಸುಮಾ ಜೊತೆ ನೀನು ಹೀಗೆಲ್ಲ ಮಾತಾಡಬಾರದು ಅಂತ ಸೊಸೆಗೆ ವಾರ್ನಿಂಗ್ ಕೊಡ್ತಾನೆ. ಅರ್ಧ ವಯಸ್ಸಿನ ಚಿಕ್ಕವಳನ್ನ ನಿಮ್ಮಪ್ಪ ಹೇಗೆ ಮದುವೆಯಾದರೂ ನನಗೇನಾ ನಾಚಿಕೆ ಆಗ್ತಾ ಇದೆ ಅಂತ ಗಂಡಂಗೆ ಹೇಳ್ತಾಳೆ ರೇಖಾ. ಈ ಕಡೆ ಮುತ್ಕೋನ ಜೊತೆ ಮೊದಲ ರಾತ್ರಿ ಮುಗಿಸಿ ಮಧ್ಯರಾತ್ರಿ ಯಾರಿಗೂ ಗೊತ್ತಾಗದಂಗೆ ಅಣ್ಣ ಅಂತ ಹೇಳ್ಕೊಂಡಿದ್ದ ಲವ್ವರ್ನ ಮನೆಗೆ ಬರ್ತಾಳೆ. ಆದಷ್ಟು ಬೇಗ ಮನೆಯ ಪೂರ್ತಿ ಆಸ್ತಿ ಹೊಡಿತೀನಿ ಅಂತಾಳೆ. ನಂತರ ಇಬ್ಬರೂ ಸರಸವಾಡಿಕೊಂಡು ಮಲ್ಕೋತಾರೆ. ಮರುದಿನ ಬೆಳಗ್ಗೆ ದುಬಾರಿ ಸೀರೆ ಹಾಗೂ ಒಡವೆಗಳನ್ನ ಹಾಕೊಂಡು ಸೊಸೆ ಮುಂದೆ ಬಂದು ನಿಂತ್ಕೋತಾಳೆ. ಇದನ್ನೆಲ್ಲ ನೋಡಿದಂತಹ ರೇಖಾ ಅವಳಿಗೆ ಬಾಯಿಗೆ ಬಂದಂಗೆ ಬೈತಾಳೆ. ಆಗ ಅವರ ಮಾವ ನಿನ್ನ ಅತ್ತೆ ಜೊತೆ ಹೀಗೆಲ್ಲ ಮಾತಾಡಬೇಡ ಅಂತ ಸೊಸೆಗೆ ಬೈತಾನೆ. ನಂಗೆ ಪರೋಟ ಮಾಡ್ಕೊಂಡು ಬಾ ಅಂತ ಸುಮಜಂಬ ತೋರಿಸ್ತಾಳೆ. ಸೊಸೆಗೆ ಗಂಡ ಸಮಾಧಾನ ಮಾಡ್ತಾನೆ. ಅದೇ ಸಮಯಕ್ಕೆ ಸುಮಾಳ ಬಾಯ್ ಫ್ರೆಂಡ್ ಬರ್ತಾನೆ. ನಾನೇ ನಿನ್ನ ಅಣ್ಣನ ಕರೆಸಿದ್ದೆ ನಿನಗೆ ಸರ್ಪ್ರೈಸ್ ಕೊಡೋಕೆ ಅಂತ ಮುದುಕ ಹೇಳ್ತಾನೆ. ಅವನು ಸೊಸೆನ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾನೆ. ಅಂದು ಸಂಜೆ ನೋಡಿದ್ರ ಅವನು ಹೇಗೆ ನೋಡ್ತಾ ಇದ್ದ ನನ್ನನ್ನ ಈ ಮನೆಯಲ್ಲಿ ಅವನು ಇರಬಾರದು ಅಷ್ಟೇ ಅಂತ ರೇಖಾ ಜೋರ್ ಜೋರಾಗಿ ಜಗಳ ಮಾಡ್ತಾಳೆ. ಅದನ್ನ ಕೇಳಿಸಿಕೊಂಡಂತಹ ಸುಮಾ ಇರೋನೊಬ್ಬ ಅಣ್ಣ ಅವನು ಇಲ್ಲೇ ಇರ್ತಾನೆ ಅಂತ ಅವಳು ಕೂಡ ಗಲಾಟೆ ಮಾಡ್ತಾಳೆ. ನಂತರ ಅವಳು ನಾಟಕ ಕೂಡ ಮಾಡ್ತಾಳೆ. ಆಗ ಅವರ ಮಾವ ಸೊಸೆಗೆ ಕ್ಷಮೆ ಕೇಳೋದಕ್ಕೆ ಹೇಳ್ತಾರೆ. ಗಂಡ ಕೂಡ ಸಪೋರ್ಟ್ ಮಾಡಲ್ಲ, ಇನ್ನೇನು ಮಾಡೋದು ಅಂತ ಹೇಳಿ ಕ್ಷಮೆ ಕೇಳ್ತಾಳೆ. ರೇಖಾ ಅಲ್ಲಿಂದ ಹೊರಟು ಹೋಗ್ತಾಳೆ. ಅವತ್ತು ರಾತ್ರಿ ಹಾಸಿಗೆ ಹೂವಿನಿಂದ ರೆಡಿ ಮಾಡಿ ಇಬ್ಬರು ಎಣ್ಣೆ ಹೊಡಿತಾರೆ. ಅವನ ಮುಂದೆ ಡ್ಯಾನ್ಸ್ ಕೂಡ ಮಾಡ್ತಾಳೆ. ಸುಮಾರು ಅದನ್ನ ಮಗ ಸೊಸೆ ಕೂಡ ನೋಡ್ಬಿಡ್ತಾರೆ. ಅವನು ಚೆನ್ನಾಗಿ ಟೈಟ್ ಆದ್ಮೇಲೆ ನೋಡಿ, ನಿಮಗೇನಾದ್ರೂ ಆಗ್ಬಿಟ್ರೆ ನನ್ನ ಗತಿ ಏನು, ನನ್ನನ್ನ ಇವರಿಬ್ಬರು ಸೇರ್ಕೊಂಡು ಆಚೆನೇ ಹಾಕ್ಬಿಡ್ತಾರೆ. ಅದಕ್ಕೆ ಈ ಮನೆ ಆಸ್ತಿನೆಲ್ಲ ನನ್ನ ಹೆಸರಿಗೆ ಮಾಡಿಕೊಟ್ಟು ಬಿಡಿ, ನಿಮ್ಮ ಮಗ ಸೊಸೆನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತಾಳೆ ಸುಮಾ. ನಂತರ ಪೇಪರ್ಸ್ ತಂದು ಅದಕ್ಕೆ ಸಹಿ ಕೂಡ ಮಾಡಿಸ್ಕೊಳ್ತಾಳೆ. ನನ್ನ ಚಿಂತೆಯಿಂದ ಮುಕ್ತ ಮಾಡಿ ಅಂತ ಹೇಳ್ತಾಳೆ. ಸೋ ನಶೆಯಲ್ಲಿ ಇದ್ದಿದ್ದ ಮುದುಕ ಸಹಿ ಕೂಡ ಮಾಡ್ಬಿಡ್ತಾನೆ. ಮಧ್ಯರಾತ್ರಿ ಆ ಪತ್ರ ನ ಬಾಯ್ಫ್ರೆಂಡ್ಗೆ ತೋರಿಸ್ತಾಳೆ. ತಂದು ಅವಳನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಂತಹ ಮಗ ಬಂದು ಅಲ್ಲಿಂದ ನೋಡಿ ಓಡೋಗೋಕೆ ಹೋಗ್ತಾನೆ. ಅದನ್ನ ನೋಡಿದಂತಹ ಇವರಿಬ್ಬರು ಅವನನ್ನ ಹಿಡ್ಕೊಂಡು ಬಿಡ್ತಾರೆ. ಓ ಎಲ್ಲ ಕೇಳಿಸಿಕೊಂಡು ಬಿಟ್ಟು ಇವಾಗ ಓಡಿ ಹೋಗ್ತಾ ಇದ್ದೀಯಾ ಅಂತ ಕಪಾಳಕ್ಕೆ ಬಂದು ಹೊಡಿತಾಳೆ. ಸುಮಾ ಅಪ್ಪನ ಖುಷಿಗೋಸ್ಕರ ಇಷ್ಟು ದಿನ ಸುಮ್ನಿದ್ದೆ, ನಿಮ್ಮನ್ನು ಮಾತ್ರ ಬಿಡೋದಿಲ್ಲ ಅಂತಾನೆ. ತಕ್ಷಣ ಅವನನ್ನ ಅವನ ಕತೆನೇ ಮುಗಿಸಿ ಬಿಡ್ತಾರೆ. ಅವನ ಬಾಡಿನ ಎಲ್ಲೋ ದಾರಿಲಿ ಬಿಟ್ಟು ಬಂದ್ಬಿಡ್ತಾರೆ. ಬಳಿಕ ಪತ್ನಿ ರೇಖಾ ಮನೆಯೆಲ್ಲ ಗಂಡನಿಗಾಗಿ ಹುಡುಕ್ತಾಳೆ. ಮಾವನ್ ಕೇಳಿದಾಗ ಇಲ್ಲೇ ಎಲ್ಲೋ ಹೋಗಿರಬೇಕು ಬಿಡಮ್ಮ ಅಂತಾನೆ. ಸುಮಾ ಬಾಯ್ ಫ್ರೆಂಡ್ ಕೂಡ ಎಲ್ಲೂ ಸಿಗಲಿಲ್ಲ ಅಂತ ಹುಡುಕೋತರ ನಾಟಕ ಮಾಡಿ ವಾಪಸ್ ಬರ್ತಾನೆ. ಅದೇ ಸಮಯಕ್ಕೆ ಪೊಲೀಸ್ನವರು ಬರ್ತಾರೆ. ನಿಮ್ಮ ಮಗನ್ ಬಾಡಿ ಸಿಕ್ಕಿದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ರೇಖಾ ಮೂರ್ಛೆ ಹೋಗ್ಬಿಡ್ತಾಳೆ. ಅವರಿಗೆ ಆಕ್ಸಿಡೆಂಟ್ ಆಗೋಗಿದೆ ಅಂತ ಅನಿಸ್ತಾ ಇದೆ ಅಂತ ಪೊಲೀಸ್ ಅವರು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಸುಮಾ ಮುಖದಲ್ಲಿ ಒಂಥರ ವ್ಯಂಗ್ಯವಾಗಿ ನಗು ಮೂಡುತ್ತೆ. ನಂತರ ಡಾಕ್ಟರ್ ಚೆಕ್ ಮಾಡಿದಾಗ ನಿಮ್ಮ ಸೊಸೆ ತಾಯಿ ಅಂತ ಹೇಳ್ತಾರೆ. ಮಾವನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಆದರೆ ಸುಮಾ ಮುಖದಲ್ಲಿ ಬೇಜಾರು ಕಾಣಿಸುತ್ತೆ. ಮರುದಿನ ಸಾವಿನ ದುಃಖದಲ್ಲಿ ಇದ್ದಾಗ ಈ ಮಗು ಹುಟ್ಟಿದ್ರೆ ನೀನು ಬರೆಸಿಕೊಂಡಿರೋ ಆಸ್ತಿ ನಿನಗೆ ಸಿಗೋದು ಅನುಮಾನ ಅಂತ ಸುಮಾಳ ಬಾಯ್ ಫ್ರೆಂಡ್ ಹೇಳ್ತಾನೆ. ಆ ಮಗುನು ಕೂಡ ಪರಲೋಕಕ್ಕೆ ಕಳಿಸುವಂತಹ ಪ್ಲಾನ್ ಈಗಾಗಲೇ ರೆಡಿ ಇದೆ ಅಂತ ಹೇಳ್ತಾಳೆ ಸುಮಾ. ಮರುದಿನ ಮೆಟ್ಟಿಲಿಗೆ ಹಗ್ಗ ಕಟ್ಟಿಬಿಡ್ತಾರೆ. ಆಗ ಸೊಸೆ ರೇಖಾ ಎಡವಿ ಬಿದ್ದು ಹೋಗ್ಬಿಡ್ತಾಳೆ. ತಕ್ಷಣ ಡಾಕ್ಟರ್ಗೆ ಕರೆಸಿ ಚೆಕ್ ಮಾಡಿಸ್ತಾರೆ. ರೇಖಾ ಡಾಕ್ಟರ್ ಹೇಳಿ, ನನ್ನ ಮಗು ಚೆನ್ನಾಗಿದೆಯಾ, ಏನು ತೊಂದರೆ ಇಲ್ವಾ, ನನ್ನ ಮಗುಗೆ ಏನಾದ್ರೂ ಆದ್ರೆ ನಾನು ಖಂಡಿತ ಬದುಕೋದಿಲ್ಲ ಅಂತ ರೇಖಾ ಹೇಳ್ತಾ ಇರ್ತಾಳೆ. ಮಗು ಸತ್ತಿರಬೇಕು ಅಂತ ಸುಮಾ ಅಂದುಕೊಳ್ಳುತ್ತಾಳೆ. ದೇವರ ಆಶೀರ್ವಾದ ಅನ್ಸುತ್ತೆ, ತಾಯಿ ಮಗುಗೆ ಏನು ತೊಂದರೆ ಆಗಿಲ್ಲ ಅಂತ ಡಾಕ್ಟರ್ ಹೇಳ್ಬಿಡ್ತಾರೆ. ರೇಖಾಗೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಆದ್ರೆ ಸುಮಾಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮಾವ ಕೂಡ ಖುಷಿ ಪಡ್ತಾನೆ. ಅಂದು ರಾತ್ರಿ ಮುದುಕನಿಗೆ ಎಚ್ಚರವಾದಾಗ ಪಕ್ಕದಲ್ಲಿ ಸುಮಾ ಇರೋದಿಲ್ಲ. ಹುಡುಕೊಂಡು ಬರ್ತಾನೆ. ಟೆರೆಸ್ ಮೇಲೆ ಲವರ್ಸ್ ಇಬ್ಬರೂ ಎಣ್ಣೆ ಹೊಡಿತಾ ಮಾತಾಡ್ಕೊಳ್ತಾ ಇರ್ತಾರೆ. ಈ ಆಸ್ತಿ ನಾನಂತೂ ಬಿಟ್ಟು ಕೊಡೋದಿಲ್ಲ ಅಮ್ಮ ಮಗನ್ ಇಬ್ರೂನು ಮುಗಿಸಿ ಬಿಡ್ತೀನಿ ಅಂತಾಳೆ ಸುಮಾ. ಗಂಡನ್ನ ನಾವೇ ಮುಗಿಸಿದ್ದು ಅಂತ ಏನಾದ್ರೂ ಗೊತ್ತಾಗ್ಬಿಟ್ರೆ ಕಷ್ಟ ಅಂತ ಹೇಳ್ತಾನೆ ಬಾಯ್ ಫ್ರೆಂಡ್. ಅದನ್ನ ಕೇಳಿಸಿಕೊಂಡಂತಹ ಮುದುಕ ಹತ್ರ ಬಂದು ನನ್ನ ವಂಶನೇ ನಿರ್ವಂಶ ಮಾಡಬೇಕು ಅಂತ ಅನ್ಕೊಂಡಿದ್ದೀಯಾ? ನಿನ್ನನ್ನ ಪ್ರೀತಿ ಮಾಡ್ದೆ, ನಂಬದೆ ನನಗೆ ಮೋಸ ಮಾಡ್ತೀಯ ಅಂತ ಹೇಳ್ತಾನೆ. ಈಗ ನಿಮ್ಮಿಬ್ಬರನ್ನ ಪೊಲೀಸ್ ಅವರಿಗೆ ಒಪ್ಪಿಸ್ತೀನಿ ಅಂತಾನೆ. ಅವನನ್ನ ಇವರಿಬ್ಬರು ಹಿಡ್ಕೊಳ್ತಾರೆ, ಎಣ್ಣೆ ಕುಡಿಸುತ್ತಾರೆ. ನಂತರ ಮೆಟ್ಟಲು ಮೇಲಿಂದ ತಳ್ಳಬಿಡ್ತಾರೆ. ಬೆಳಗ್ಗೆ ಸೊಸೆ ಮಾವನ ಶವ ನೋಡಿ ಗೋಳಾಡ್ತಾಳೆ. ಸುಮಾ ಅಳೋ ನಾಟಕ ಕೂಡ ಮಾಡ್ತಾಳೆ. ಮರುದಿನ ಲವರ್ಸ್ ಇಬ್ಬರು ರೂಮಲ್ಲಿ ಸರಸ ಆಡ್ತಿರುವಾಗ ಅವರ ಮಾತುಗಳು ರೇಖಾ ಕಿವಿಗೆ ಬೀಳುತ್ತೆ. ತಕ್ಷಣ ಅವಳು ಪೊಲೀಸ್ ಅವರಿಗೆ ಕರೆ ಮಾಡಿ ನಂತರ ಅವರ ರೂಮ್ಗೆ ನುಗ್ತಾಳೆ. ಓಹೋ, ನೀವೇ ಇಬ್ಬರು ಅಣ್ಣ ತಂಗಿ ಅಲ್ವಾ, ಈ ರೀತಿ ಇದ್ದೀರಾ ಅಂತ ಕೇಳ್ತಾಳೆ. ನಿಜ ಹೇಳಿ, ನೀವೇ ತಾನೇ ನಮ್ಮ ಮಾವನ ಕೊಲೆ ಮಾಡಿದ್ದು ಅಂತ ಕೇಳ್ತಾಳೆ. ಹೌದು, ನಿನ್ನ ಮಾವನ ಜೊತೆ ನಿನ್ನ ಗಂಡನ್ನು ನಾವೇ ಕೊಂದಿದ್ದು, ಏನ್ ಮಾಡ್ತೀಯಾ ಇವಾಗ ಅಂತಾಳೆ ಸುಮಾ. ಅವಳು ಕಪಾಲಕ್ಕೆ ಹೊಡೆದು ನಿಮ್ಮಿಬ್ಬರನ್ನ ನಾನು ಬಿಡೋದೇ ಇಲ್ಲ ಅಂದಾಗ ಅವಳನ್ನ ಹಿಡ್ಕೊಳ್ತಾನೆ ಅವಳ ಬಾಯ್ ಫ್ರೆಂಡ್. ಇವಳಿಗೆ ಹಾಲಲ್ಲಿ ವಿಷ ಹಾಕಿ ಕುಡಿಸಿ ಬಿಡೋಣ ಅಂತ ಹಾಲು ತರ್ತಾಳೆ. ಕುಡಿಸುವಾಗ ಅದನ್ನ ರೇಖಾ ಬೀಳಿಸಿ ಬಿಡ್ತಾಳೆ. ಆಗ ರೇಖಾಳನ್ನ ಸುಮಾ ಹಿಡ್ಕೋತಾಳೆ. ಅವನ ಬಾಯ್ ಫ್ರೆಂಡ್ ರಾಡಿಂದ ಹೊಡೆಯೋದಕ್ಕೆ ಹೋಗ್ತಾನೆ. ಅದೇ ಸಮಯಕ್ಕೆ ಪೊಲೀಸ್ ಅವರು ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಪೊಲೀಸ್ ಅವರಿಗೆ ರೇಖಾ ಧನ್ಯವಾದನ ತಿಳಿಸುತ್ತಾಳೆ. ಸೊ ಕತೆ ಇಲ್ಲಿಗೆ ಮುಗಿಯುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸುವುದನ್ನು ಮರಿಬೇಡಿ. ಎಂತೆಂಥ ಜನ ಇರ್ತಾರೆ ಅಂತ, ಸೋ ಕೇರ್ಫುಲ್ ಆಗಿರಿ ಅಷ್ಟೇ ಹೇಳೋದು. ಸೊ ಮೀಟ್ ಮಾಡೋಣ ಮತ್ತೊಂದು ಹೊಸ ಇಂಟರೆಸ್ಟಿಂಗ್ ಸ್ಟೋರಿ ಜೊತೆಗೆ ಬರುತ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ.